ಸರ್, ನಿನ್ನೆ ನೀವು ಸಿ ಎಲ್ ಪಿ ಸಭೆಗೆ ಹೋಗಿದ್ರಿ ಅಂತಂದೇಳಿ, ನಿನ್ನೆ ಸಿ
ಹಾಂ,
ನಿನ್ನೆ ಕಾಂಗ್ರೆಸ್ ಶಾಸಕಾಂಗ ಸಭೆಗೆ ತಾವು ಹೋಗಿದ್ರಿ ಅಂತ ಮಾಹಿತಿ ಸರ್.
ಎಲ್ ಪಿ ಸಭೆಗೆ ಏನೋ ಹೋಗಿದ್ರಂತ ಸರ್.
ಹೌದು, ನನಗೆ Deputy Chief Minister, our good old friend Mister Shivakumar ನನಗೆ ಇನ್ವಿಟೇಷನ್ ಕೊಟ್ಟರು ಅಫಿಷಿಯಲ್ ಆಗಿ, ನೀವು ಊಟಕ್ಕೆ ಬನ್ನಿ ಅಂತ, ಪಾರ್ಟಿ ಮೀಟಿಂಗ್ ಬನ್ನಿ ಅಂತ ಏನು ಕರೆದಿರಲಿಲ್ಲ. ನನಗೆ ಹೋದ್ಮೇಲೆ ನನಗೆ ಗೊತ್ತಾಗಲಿಲ್ಲ ಅದು ಮೀಟಿಂಗ ಈಟಿಂಗ ಅದು ಗೊತ್ತಾಗಲಿಲ್ಲ, ಸೀದಾ ಹೊಟ್ಟೋದೆ ನಾನು. ಇದೆಲ್ಲ ನಡೀತಾ ಇತ್ತು. ಆದರೂ ಒಂದು ಅರ್ಧ ಗಂಟೆ ಕೂತೆ. ನಮ್ಮ ಹಳೆ ಹಳೆ ಮನೆ ನಮ್ಮದು. ಆಮೇಲೆ ಸ್ವಲ್ಪ ಹೊತ್ತು ಕೂತಿದ್ದ ಆಮೇಲೆ ಊಟ ಮಾಡಿಕೊಂಡು ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ, ಕೆಲವು ಮಂತ್ರಿಗಳು, ಹಳೆ ಸ್ನೇಹಿತರೆಲ್ಲ ಮಾತಾಡಿ, what is there wrong, ಏನ ತಪ್ಪೇನದು? ಹ್ಞೂ
ದೇಹ ಬಿಜೆಪಿಲಿ ಇದ್ರು ಮನಸ್ಸು ಇನ್ನೂ ಅಲ್ಲೇ ಇದಾರೆ.
ಹಾಂ
ದೇಹ ಬಿಜೆಪಿಲಿ ಇದ್ರು ಕೂಡ ಮನಸ್ಸು ಕಾಂಗ್ರೆಸ್ ಅಲ್ಲೇ ಇದೆ
ಹಾಂ ನಾವು ಹೇಳಿದೀವಲ್ಲ, ನಮ್ಮ ಮನೆ ಅಲ್ಲಿ ಇಲ್ಲಿ ಸುಮ್ಮನೆ ಅಂತ.
ಸರ್. ನಿನ್ನೆ ಪಾರ್ಲಿಮೆಂಟ್ ನಲ್ಲಿ ಭದ್ರತಾ ಲೋಪ ಆಗಿದೆ ಸರ್.
ಹ್ಞೂ
ಆ, ಕರ್ನಾಟಕ ಮೈಸೂರಿನ ಹುಡುಗನು ಕೂಡ ಅಲ್ಲಿರುವಂತದ್ದು, ಪ್ರತಾಪ್ ಸಿಂಹ ಅವರ ಒಂದು ಪಾಸನ್ನ ಪಡ್ಕೊಂಡು ಅಲ್ಲಿ ಒಳಗಡೆ ಹೋಗಿದಾರಂತ. ಇದನ್ನ ಹೆಂಗ್ ನೋಡ್ತಾ ಇದ್ದಾರೆ ಸರ್?
ನಿನ್ನೆ ಪಾರ್ಲಿಮೆಂಟಲ್ಲಿ ಸರ್ ಸರ್ ಸ್ವಲ್ಪ ನಿನ್ನೆ ಪಾರ್ಲಿಮೆಂಟಲ್ಲಿ ಆಗಿರ್ತಕ್ಕಂಥ lapse on the part of the security ಭಾಳ ದೊಡ್ಡ ವಿಚಾರ. ದೇಶಕ್ಕೆ, ದೇಶದ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂಥ ವಿಚಾರ. ಯಾಕೆ ಜಗತ್ತಿನ ಅತ್ಯಂತ ಎತ್ತರದ ಜನತಂತ್ರ ವ್ಯವಸ್ಥೆಯ ಪಾರ್ಲಿಮೆಂಟ್ ಭವನ ಅದು. ಅಲ್ಲಿಗೆ ಯಾರು ಹೋಗಬೇಕು, ಒಳಗೆ ಯಾರು ಹೋಗಬಾರ್ದು. ಯಾಕೆಂದರೆ ಭಾಳಷ್ಟು ಘಟನೆಗಳು ನಮಗೆ ಇನ್ನೂ ಹಸಿರಾಗಿದೆ. ಅದೆಲ್ಲ ಗೊತ್ತಿದ್ದು ಕೂಡ ಪ್ರತಾಪ್ ಸಿಂಹನಂಥ ಹಿರಿಯ ಸದಸ್ಯ ಅವರು ತಮ್ಮ ಮನೆ ಪಕ್ಕದವರು ಯಾರು ಪಾಸ್ ಕೊಟ್ಟರು is ಕಂಡೆಮೇಬಲ್ ಕಂಡೆಮೇಬಲ್. ಹಾಗಾಗಿ ಪ್ರತಾಪ್ ಸಿಂಹನ ಫಸ್ಟ್ ಸೆಕ್ಯೂರಿಟಿಯವರು ಅವನ್ನ ಇಂಟರ್ವ್ಯೂ ಮಾಡಬೇಕು. The security must interrogate the Mysore and Coorg Parliament member Mister Pratap Simha. He must be suspended from the M P seat. ಹಾಗಾಗಿ ಪ್ರತಾಪ್ ಸಿಂಹ ಅವರ ಯಾರು ದೇವರಾಜೇಗೌಡರು, ಆ ಹುಡುಗನ ತಂದೆ ಹೇಳಿದ್ದಾರೆ, ಪ್ರತಾಪ್ ಸಿಂಹ ನಮ್ಮ ಮನೆ, ನಮ್ಮ ಮನೆ ಅವ್ರ ಮನೆ ಎಲ್ಲ ಒಂದೇ ಮನೆ, ಒಂದೇ ಫ್ಯಾಮಿಲಿ ನಾವು ಅಂತ ಮಾತನ್ನು ಹೇಳಿದ್ದಾರೆ. ಹಾಗಾಗಿ ಪ್ರತಾಪ್ ಸಿಂಹ ಇದಕ್ಕೆ ನೇರವಾಗಿ ಕೂಡ ಕಾರಣರಾಗಿದ್ದಾರೆ.